ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಯಾರ ಮನೆಯಲ್ಲಿ ಶಂಖ ಇರ್ತದೋ ಅಂಥವರು ವಿಶೇಷವಾಗಿ ಶುಕ್ರವಾರಗಳಂದು ಅಥವಾ ಹಬ್ಬ ಹರಿದಿನಗಳಂದು ಅವನ್ನು ಕ್ಲೀನಾಗಿ ಶುದ್ಧವಾಗಿ ತೊಳೆದು ವಸ್ತ್ರದಿಂದ ಒರೆಸಿ ಈ ಶಂಖ ಪೂಜೆ ಮಾಡ್ತಕ್ಕಂಥ ವಿಧಾನದಲ್ಲಿ ಒಂದು ವಿಶೇಷತೆ ಇದೆ. ಬಲಮುರಿಯ ಶಂಖ ಆದರೆ ತುಂಬ ಶ್ರೇಯಸ್ಸು ಆ ಮನೆಗೆ ಅಥವಾ ಆ ಕುಟುಂಬಕ್ಕೆ ತುಂಬ ಯಶಸ್ಸನ್ನು ಕೊಡ್ತದೆ. ಆ ಶಂಖದ ತೀರ್ಥ ಪ್ರಸಾದವನ್ನು ಸೇವನೆ ಮಾಡಿದಾಗ ಎಂತಹ ರೋಗ ಇದ್ದರೂ ಸಹ ಗುಣಮುಖ ಆಗುತ್ತೆ ಅಂತೇಳಿ ಉಲ್ಲೇಖಗಳು ಇದೆ. ರಾವಣನ ಜೊತೆ ಶ್ರೀರಾಮ ಯುದ್ಧಕ್ಕೆ ನಿಂತಾಗ, ಹನುಮದೇವರು ಯುದ್ಧಕ್ಕೆ ನಿಂತಾಗ ಬಲಮುರಿಯ ಶಂಖವನ್ನು ಊದಿ ಯುದ್ಧಕ್ಕೆ ಆಹ್ವಾನವನ್ನು ಕೊಡ್ತಾರೆ. ಹಾಗೆ ಆ ಶಂಖಕ್ಕೆ ಅಷ್ಟೊಂದು ಪವರ್ಫುಲ್ ಶಕ್ತಿ ಇರ್ತದೆ. ಅಂತಹ ಶಂಖ ನಿಮ್ಮ ಮನೆಗಳಲ್ಲಿದ್ದಾಗ ಅದಕ್ಕೆ ವಿಶೇಷವಾಗಿ ಶುದ್ಧಿ ಮಾಡಿ ಅರ್ಶಿನ ಕುಂಕುಮ, ಗಂಧ ಕುಂಕುಮ ಅಕ್ಷತೆಗಳನ್ನು ಇಟ್ಟು ನಿಮ್ಮ ಮನೆ ದೇವರ ಎದುರಲ್ಲಿಟ್ಟು ಪೂಜೆ ಮಾಡಿ ಶಂಖನಾದ ಮಾಡ್ತಕ್ಕಂಥದ್ದು. ಶಂಖನಾದ ಮುಗಿದ ನಂತರ ಶಂಖದ ತೀರ್ಥವನ್ನು ಸೇವನೆ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಆ ಶಂಖ ತೀರ್ಥದ ಪ್ರಸಾದವನ್ನು ನೀವು ನಿಮ್ಮ ವ್ಯಾಪಾರ ವ್ಯವಹಾರಗಳ ಮಳಿಗೆಯಲ್ಲಿ ಆಗಿರ್ಬೋದು ಅಥವಾ ಅಂಗಡಿಗಳ ಮಳಿಗೆ, ವಾಹನಗಳ ಹತ್ರ ಆಗಿರ್ಬೋದು, ಪ್ರೋಕ್ಷಣೆ ಮಾಡೋದ್ರಿಂದ ಎಂತಹ ನೆಗೆಟಿವ್ ಎನರ್ಜಿ ಇದ್ದರೂ ನಿವಾರಣೆ ಆಗುತ್ತೆ. ಈಗಲೂ ಕೆಲವೊಂದು ದೇವಸ್ಥಾನಗಳಲ್ಲಿ, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ನೋಡ್ಬೋದು, ಶಂಖದಿಂದಲೇ ತೀರ್ಥದ ಅಭಿಷೇಕವನ್ನು ದೇವರಿಗೆ ಮಾಡ್ತಾರೆ. ಗಾದೆನೂ ಇದೆ, ಶಂಖದಿಂದಲೇ ತೀರ್ಥ ಬಂದರೆ ಶುಭ ಅಂತೇಳಿ. ಹಾಗೆ ಶಂಖಕ್ಕೆ ಅಷ್ಟೊಂದು ಪಾವಿತ್ರತೆ, ಪ್ರಾಬಲ್ಯತೆ, ಶಕ್ತಿ ಇರ್ತದೆ. ಇರ್ತಕ್ಕಂಥವರು ಸರಿಯಾದ ಕ್ರಮದಲ್ಲಿ ವಿಚಾರ ತಿಳ್ಕೊಂಡು ಅವುಗಳಿಗೆ ವಿಶೇಷ ಪೂಜೆಯನ್ನು ಮಾಡೋದ್ರಿಂದ ಉತ್ತಮೋತ್ತಮ ಫಲಗಳು ನಿಮಗೆ ಸಿಗ್ತವೆ. ಹಾಗೆ ನಿಮ್ಮ ಮನೆಗಳಲ್ಲಿ ಬಲಮುರಿ ಅರ್ಕ ಗಣಪತಿ ಇದ್ದಾಗ, ಎಕ್ಕದ ಗಣಪತಿ ಅಂತ ಹೇಳ್ತೇವೆ, ಈ ಗಣಪತಿಯನ್ನು ವಿಶೇಷವಾಗಿ ಪೂಜೆ ಮಾಡೋದ್ರಿಂದ, ಆರಾಧನೆ ಮಾಡೋದ್ರಿಂದಲೂ ಅಷ್ಟೇ ಉತ್ತಮವಾದಂಥ ಫಲಾಫಲಗಳು ನಿಮಗೆ ಸಿಗ್ತವೆ. ಗಣಪತಿಗೆ ವಿಶೇಷವಾಗಿ ಗರಿಕೆ ಪತ್ರೆಯನ್ನು ಅರ್ಪಣೆ ಮಾಡ್ತಕ್ಕಂಥದ್ದು, ಗಣಪತಿಗೆ ಸಂಬಂಧಪಟ್ಟಂಥ ನೈವೇದ್ಯಗಳನ್ನು ಸಮರ್ಪಣೆ ಮಾಡಿ ಪೂಜೆ ಮಾಡೋದು, ಅನುಕೂಲವಾದಾಗ ಗಣಪತಿಗೆ ಪ್ರಾಣ ಪ್ರತಿಷ್ಠೆ ಮಾಡಿದರೆ ಇನ್ನೂ ಪವರ್ಫುಲ್ ಆಗಿರ್ತತೆ. ಆದರೆ ನಿಮ್ಮ ಮನೆಗಳಲ್ಲಿ ಪೂಜೆ ಮಾಡ್ತಕ್ಕಂಥ ಗಣಪತಿ ಅಥವಾ ಯಾವುದೇ ವಿಗ್ರಹ 5 ಇಂಚಿಗಿಂತ ಎತ್ತರ ಇರಬಾರ್ದು. ಯಾರದೇ ಮನೆಗಳಲ್ಲಾಗಲಿ ಒಂದೇ ವಿಗ್ರಹ ಇರಬೇಕು. ಯಾವುದೇ ಚಿತ್ರಪಟಗಳ ಮುಖಚಿತ್ರಗಳಾಗಲಿ ವಿಗ್ರಹಗಳಾಗಲಿ 2-3 ಇದ್ದರೆ ಅದು ದೈವ ದೋಷಕ್ಕೆ ಕಾರಣ ಆಗುತ್ತೆ. ಈ ಬಗ್ಗೆ ಸರಿಯಾದ ರೀತಿಯಲ್ಲಿ ಗಮನ ಹರಿಸಿ ಸರಿಯಾದ ಫೋಟೋಗಳನ್ನು ಇಟ್ಕೊಂಡು ಪೂಜೆ ಮಾಡೋದು ಬಹಳ ಉತ್ತಮ. ಯಾರದೇ ಮನೆ ಆಗಿರಲಿ ಮೊದಲಿಗೆ ಗಣಪತಿ ದೇವರಿಗೆ ಪೂಜೆಯನ್ನು ಸಲ್ಲಿಸೋ ರೀತಿಲಿ ವ್ಯವಸ್ಥೆ ಮಾಡ್ಕೋಬೇಕು. ಕೆಲವೊಂದು ಕಡೆ ಸರಸ್ವತಿ ಗಣಪತಿ ಮಧ್ಯೆ ಲಕ್ಷ್ಮೀ ದೇವಿ ಇರ್ತಕ್ಕಂಥ ಚಿತ್ರಗಳಲ್ಲಿ ಗಣಪತಿ ಮಧ್ಯೆ ಇರ್ತಾರೆ. ಆದರೆ ಗಣಪತಿ ದೇವರು ಮೊದಲಿಗೆ ಬರ್ತಕ್ಕಂಥ ಚಿತ್ರಪಟಗಳನ್ನು ಆಯ್ಕೆ ಮಾಡಿಕೊಂಡು ಪೂಜೆ ಮಾಡೋದು ಬಹಳ ಉತ್ತಮ. ಇನ್ನು ದೇವರ ಚಿತ್ರಪಟಗಳನ್ನು ಆಯ್ಕೆ ಮಾಡ್ಕೊತಕ್ಕಂಥ ಒಂದು ಸಂದರ್ಭದಲ್ಲಿ ಹಳದಿ ಬಣ್ಣ ಅಥವಾ ಕೇಸರಿ ಬಣ್ಣ ಅಥವಾ ಬಿಳಿಯ ಬಣ್ಣದಿಂದ ಕೂಡಿರ್ತಕ್ಕಂಥ ಫ್ರೇಮ್ ಹಾಕಿಸಿ, ಹಾಗೆ ನಿಮ್ಮ ದೇವರ ಚಿತ್ರಪಟಗಳು ಅಷ್ಟೇ ಆ ಬಣ್ಣದಲ್ಲಿ ಇದ್ದರೆ ತುಂಬ ಶ್ರೇಯಸ್ಕರ. ಯಾಕೆಂದರೆ ಕೆಲವೊಂದು ಕಡೆ ನಾನು ನೋಡಿದ ಹಾಗೆ ಫೋಟೋಗಳಿಗೆ ಕಪ್ಪು ಮತ್ತು ನೀಲಿ ಬಣ್ಣದ ಫ್ರೇಮ್ಗಳನ್ನು ಹಾಕ್ಸಿರ್ತಾರೆ. ದೇವರ ಬ್ಯಾಕ್ ಚಿತ್ರ ನೀಲಿ ಬಣ್ಣ ಅಥವಾ ಕಪ್ಪು ಬಣ್ಣದಿಂದ ಕೂಡಿರ್ತದೆ. ಇದು ಶನಿಯ ಬಣ್ಣ ಆಗೋದ್ರಿಂದ ನಿಮ್ಮ ಪೂಜೆ ಪುನಸ್ಕಾರಗಳು ಅಷ್ಟೊಂದು ಫಲಾಫಲಗಳನ್ನು ಕೊಡೋದಿಲ್ಲ. ಆದ್ದರಿಂದ ಈ ಬಗ್ಗೆ ಸರಿಯಾದ ನಿರ್ಧಾರ ತೆಗೆದುಕೊಂಡು ನಿಮ್ಮ ಚಿತ್ರಪಟ ದೇವರ ಪಟಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ವಾರಕ್ಕೊಮ್ಮೆ ವಿಶೇಷವಾಗಿ ನಿಮಗೆ ಇಷ್ಟವಾದಂಥ ದಿನ ಆ ದೇವರ ಚಿತ್ರಪಟಗಳನ್ನೆಲ್ಲ ಶುದ್ಧಿಗೊಳಿಸಿ ಗಂಧ ಕುಂಕುಮಾಕ್ಷತೆಯನ್ನು ಇಟ್ಟು ಹೂವು ಹಾಕಿ ನಿಮಗೇನು ಇಷ್ಟ ಆಗುತ್ತೋ ಅದರ ನೈವೇದ್ಯದ ಪ್ರಸಾದವನ್ನು ಇಟ್ಟು ಪೂಜೆ ಮಾಡಿ ಘಂಟಾನಾದ ಮಾಡೋದ್ರಿಂದಲೂ ಆ ಸ್ಥಳಗಳಲ್ಲಿ ಎಂಥ ನೆಗೆಟಿವ್ ಇದ್ದರೂ ಸಹ ದೂರ ಆಗುತ್ತೆ. ಮತ್ತು ನಿಮಗೂ ಸಹ ನಿಮ್ಮ ಕುಟುಂಬಕ್ಕೂ ಶ್ರೇಯಸ್ಸು ಉಂಟಾಗ್ತದೆ. ಕರ್ಪೂರದ ಆರತಿ, ಸಾಂಬ್ರಾಣಿ ಹೊಗೆ ಆಗ್ತಕ್ಕಂಥದ್ದು, ಅಂದರೆ ಲೋಬಾನದ ಹೊಗೆ ಆಗ್ತಕ್ಕಂಥದ್ದು, ಇವೆಲ್ಲ ಶುಭಪ್ರದವಾಗಿ ಇರ್ತದೆ. ದೇವರ ಪೂಜೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಾಗಲಿ ಅಥವಾ ದೇವರ ಜಪ ತಪ ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ ಗಡಿಬಿಡಿ ಇಲ್ದಲೇ ಇದ್ದರೆ ಬಹಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.